ಅಕ್ಕಿ ತರಿ ಸೌತೆಕಾಯಿ ಕಡುಬು ಮಾಡೋದಕ್ಕೆ ಇಲ್ಲಿ ಮನೆಯಲ್ಲೇ ಅಕ್ಕಿ ತರಿನ ಮಾಡ್ಕೋತಾ ಇದ್ದೀನಿ. ಒಂದು ಲೋಟ ಅಕ್ಕಿನ ನೀಟಾಗಿ ವಾಶ್ ಮಾಡಿ ಅದನ್ನು ನೆರಳಿನಲ್ಲೇ ಅದು ಚೆನ್ನಾಗಿ ಒಣಗೋ ತನಕ ಅದನ್ನು ಒಣಗಿಸ್ಕೊಂಡು, ಚೆನ್ನಾಗಿ ಒಣಗಿದ ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡಿಕೊಂಡ್ರೆ ಮನೆಯಲ್ಲೇ ನಾವು ಅಕ್ಕಿ ತರಿನ ನೋಡಿ ಈ ರೀತಿ ರೆಡಿ ಮಾಡ್ಕೋಬೋದು. ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅಷ್ಟೇ ಅಕ್ಕಿ ತರಿ ಬರುತ್ತೆ. ನಾವು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೆ ಕರೆಕ್ಟಾಗಿ ಒಂದು ಲೋಟ ಅಕ್ಕಿ ತರಿ ಆಗಿದೆ. ಇವಾಗ ಅದೇ ಅಕ್ಕಿ ತರಿಗೆ ನಾನು ಒಂದು ಸೌತೆಕಾಯಿನ ತುರಿದು ಸೇರಿಸಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಣ್ಣದಾಗಿ ಕಟ್ ಮಾಡಿದಂಥ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರೇನು ಹಾಕ್ದೇನೆ ಕಲಸಿ ಇಟ್ಕೊಳ್ಳಿ. ಸೌತೆಕಾಯಿನಲ್ಲೇ ಸುಮಾರು ನೀರಿನಂಶ ಇರುತ್ತೆ. ಇದು ಕಡುಬು ತುಂಬ ತೆಳುವಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ಪುಡಿ ಪುಡಿಯಾಗೇ ಇರಬೇಕು. ಒಂದು 10 ನಿಮಿಷ ನೆನೆಸ್ಕೊಂಡಿದ್ದಾದ ನಂತರ ಇಡ್ಲಿ ಪ್ಲೇಟ್ಸ್ಗೆ ಚೆನ್ನಾಗಿ ಎಣ್ಣೆನ ಹಚ್ಚಿ ಗ್ರೀಸ್ ಮಾಡಿ ಸ್ವಲ್ಪ ನೋಡಿ ಈ ರೀತಿ ಪೌಡರ್ ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿನೇ ಇರುತ್ತೆ ಅಲ್ವಾ ಕಡುಬಿನ ಮಿಶ್ರಣ, ಅದನ್ನು ತಗೊಂಡು ಇಡ್ಲಿ ಪ್ಲೇಟ್ಸ್ನಲ್ಲಿ ಈ ರೀತಿ ಕೈನಲ್ಲಿ ತಟ್ಟಿ ಇವಾಗ ಒಂದು 20 ನಿಮಿಷ ಅದನ್ನು ಚೆನ್ನಾಗಿ ಹೈ ಫ್ಲೇಮ್ನಲ್ಲಿ ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೊಂಡ್ರೆ ಸೌತೆಕಾಯಿ ಅಕ್ಕಿ ತರಿ ಕಡುಬು ರೆಡಿ. ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ತುಪ್ಪ ಹಾಕ್ಕೊಂಡು ತಿಂದ್ರೇ ಸಾಕು, ಸೌತೆಕಾಯಿ ಫ್ಲೇವರ್ ಸಖತ್ತಾಗಿರುತ್ತೆ ಅದರಲ್ಲಿ. ಆ್ಯಂಡ್ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಬೆಳಗಿನ ತಿಂಡಿಗೆ, ಲಂಚ್ ಬಾಕ್ಸ್ಗೆ ಎಲ್ಲನೂ ಹಾಕಿ ಕಳಿಸ್ಬೋದು. ನೀವು ಟ್ರೈ ಮಾಡಿ.